ಹೇಗೆ ಬ್ಯಾಲೆನ್ಸ್ ಮಾಡಬೇಕು ಅಂತ?
For that I should thank my family obviously. ನನ್ನ ಹಸ್ಬೆಂಡ್, ನನ್ನ ಮದರ್, ನನ್ನ ಮದರ್ ಇನ್ ಲಾ ಎಲ್ಲರೂ ತುಂಬಾ ಸಪೋರ್ಟ್ ಮಾಡ್ತಾರೆ. ಇವಾಗ ನಾನು ಬರಬೇಕಾದ್ರೂ ಬೇಬೀಸ್ ಬಿಟ್ಟು ಬರಬೇಕಂದ್ರೆ, because ನಂಗೆ ಟ್ವಿನ್ ಗರ್ಲ್ಸ್ ಬೇಬಿ ಇರೋದು. ಸೊ ಒಂದಿದ್ರೆ ಹೇಗೋ ಮ್ಯಾನೇಜ್ ಮಾಡ್ಬೋದು. ಈಗ ಟ್ವಿನ್ ಇರೋದ್ರಿಂದ ಒಬ್ಳು ಅಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ಇನ್ನೊಬ್ಳು ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. So I have to manage both. ಈಗ ಒಂದನ್ನು ನಮ್ಮ ಅಮ್ಮಂಗೆ ನೋಡ್ಕೊಳಕ್ಕೆ ಹೇಳಿ, ಇನ್ನೊಬ್ಳನ್ನ ನಮ್ಮ ಅತ್ತೆಗೆ ನೋಡ್ಕೊಳಕ್ಕೆ ಹೇಳಿ ಬಂದಿದ್ದೀನಿ. ಆ ಥರ I have a very supporting family. So ಹಾಗಾಗಿ ನನಗಿದು ಈಸಿ ಆಗ್ತಾ ಇದೆ.
ಓಕೆ, ಏನು ಮೆಮೊರಿಯಲ್ಲಿ ಉಳ್ಕೊಂಡ್ಬಿಟ್ಟಿದೆ 1990s ಅಂತ ಬಂದಾಗ?
1990s ಅಂದರೆ ಆಬ್ವಿಯಸ್ಲಿ ಶೂಟ್ಸ್ ನಾವು ಹೋಗ್ತಿದ್ದಿದ್ದು. ಆ್ಯಂಡ್ ಒಂದು ನನಗೆ ತುಂಬ ಮೆಮೊರಿ ಇರೋದಂದರೆ ನಾವು ಒಂದು ಮಳೆಹನಿ ಸಾಂಗು. Because ಅದು ಫುಲ್ಲು ಮಳೆ ಹನಿ ಇದ್ದಿದ್ದರಿಂದ ನಾವು ಆಲ್ಮೋಸ್ಟ್ 4-5 ಡೇಸ್ ಕಂಟಿನ್ಯೂಸ್ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಮಳೆಯಲ್ಲೇ ನೆನಿಬೇಕಿತ್ತು. ಸೊ ಬೆಳಗ್ಗೆ ಎದ್ದು ಫುಲ್ ಫ್ರೆಶ್ಶಾಗಿ ರೆಡಿಯಾಗಿ ಮೇಕಪ್ ಹಾಕ್ಕೊಂಡು ಹೋಗ್ತಾ ಇದ್ವಿ ಆ್ಯಂಡ್ ಮಳೆ ಹನಿ. ಸೊ ಆ ಸಾಂಗ್ ನನಗೆ ತುಂಬ, ಅದು ಶೂಟ್ ನಂಗೆ ತುಂಬ ಮೆಮೊರಬಲ್ ಅನಿಸುತ್ತೆ, because 4-5 days continuous ನೀರಲ್ಲಿ ಇದ್ದಿದ್ದರಿಂದ that is quite challenging.
Okay, ಪ್ರೇಮಿಗಳಿಗೆ ಯಾವ ರೀತಿ ಕಾಡಬಹುದು ಈ ಸಿನಿಮಾ ಅಂತ ಹೇಳಿ?
ಯಾವ ರೀತಿ ಅಂದರೆ, ಲೈಕ್ ಅದು ನೋಡ್ಬೇಕು ಅವರು, because pure love ಹೇಗಿರುತ್ತೆ ಅಂತ ನಮ್ಮ ಮೂವಿ ತೋರಿಸುತ್ತೆ. Because just ಈಗ ನೋಡ್ತಾರೆ, ಅಟ್ರಾಕ್ಷನ್ ಆಗುತ್ತೆ, ಇವತ್ತು ಲವ್ ಆಗುತ್ತೆ, ನಾಳೆ ಬ್ರೇಕಪ್ ಆಗುತ್ತೆ. It's not like that. So ನೀವು ನೋಡಿದರೆ ಗೊತ್ತಾಗುತ್ತೆ, ಓಕೆ ಹೀಗಿರುತ್ತೆ ಪ್ಯೂರ್ ಲವ್, ಜಸ್ಟ್ ಇದು ಇನ್ಫ್ಯಾಚುಯೇಷನ್ ಅಲ್ಲ, ಆ ಥರ it's about feelings ಅಂತ.
ಓಕೆ, ಫೈನಲಿ ಅಭಿಮಾನಿಗಳನ್ನ ಕರೆದು ಬಿಡಿ, ಸಿನಿಮಾ ರಸಿಕರನ್ನ ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಿ.
ಹಾಂ, 28 ಫೆಬ್ ನಮ್ಮ 1990s movie release ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಥಿಯೇಟರಿಗೆ ಬಂದು ಸಿನಿಮಾ ನೋಡಿ. ಆಬ್ವಿಯಸ್ಲಿ ನಿಮ್ಗೆ ಡಿಸಪಾಯಿಂಟ್ ಆಗಲ್ಲ. ಒಂದು ಒಳ್ಳೆ unique story, action with love story ಆ ಥರ. ದಯವಿಟ್ಟು ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿ.
Yes, thank you so much.
Thank you so much. Yeah.
Yes ವೀಕ್ಷಕರೇ, ಇದು 1990s ಚಿತ್ರತಂಡದ ಮಾತು. ಇದೇ ಫೆಬ್ರವರಿ 28ಕ್ಕೆ ಸಿನಿಮಾ ಗ್ರ್ಯಾಂಡಾಗಿ ರಿಲೀಸ್ ಆಗ್ತಾ ಇದೆ. ಹೊಸಬರ ಹೊಸ ಪ್ರಯತ್ನಕ್ಕೆ ನಾವು ಸಾಥ್ ಕೊಡೋಣ, ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಇಂಡಸ್ಟ್ರಿನ ಉಳಿಸೋಣ, ಬೆಳೆಸೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.